ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಚಾಮರಾಜನಗರ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಕಾಲೇಜಿನ bsc ಪದವಿಯಲ್ಲಿ ಮಧು ಸಿ ಕಾಲೇಜ್ಗೆ ಟಾಪರ್. ಚಾಮರಾಜನಗರ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯಲ್ಲಿ ಮಂಗಳವಾರ ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೈದನೇ ಪದವಿ ಪ್ರದಾನ ಸಮಾರಂಭದಲ್ಲಿ ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಮೂಗೂರು ಗ್ರಾಮದ ಚಿಕ್ಕಮಾದು ಶ್ರೀಮತಿ ಗೀತಾ ದಂಪತಿಗಳ ಸುಪುತ್ರಿ Madhu C B S C medical laboratory technology ವೈದ್ಯಕೀಯ ಪದವಿ ವಿಭಾಗದಲ್ಲಿ ಕಾಲೇಜಿಗೆ ಪ್ರಥಮ ಸ್ಥಾನ ಪಡೆಯುವ ಮೂಲಕ ಟಾಪರ್ ಆಗಿ ಹೊರಹೊಮ್ಮಿದ್ದು ಪದವಿ ಪ್ರಮಾಣ ಪತ್ರ ಸ್ವೀಕರಿಸಿ ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಕಾಲೇಜಿನಲ್ಲಿ ನಡೆದ ಸಮಾರಂಭದಲ್ಲಿ ವಿದ್ಯಾರ್ಥಿನಿಗೆ ಪದವಿ ಪ್ರಶಸ್ತಿ ಫಲಕ ಮತ್ತು ಪ್ರಮಾಣ ಪತ್ರ ನೀಡಿ ಸನ್ಮಾನಿಸಲಾಯಿತು. ಈ ಪದವಿ ಪ್ರದಾನ ಸಮಾರಂಭವನ್ನ ಚಾಮರಾಜನಗರ ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾದ ಪ್ರೊಫೆಸರ್ ಎಂಆರ್ ಗಂಗಾಧರ್ ಅವರು ಕಾರ್ಯಕ್ರಮವನ್ನ ಉದ್ಘಾಟಿಸಿ ವಿದ್ಯಾರ್ಥಿಗಳಿಗೆ ಪದವಿ ಪ್ರಮಾಣ ಪತ್ರ ವಿತರಿಸಿ ವಿದ್ಯಾರ್ಥಿಗಳ ಮುಂದಿನ ಜೀವನ ಮತ್ತು ವೃತ್ತಿಯಲ್ಲಿ ಕೌಶಲ್ಯತೆ ಮತ್ತು ಉತ್ತಮ ಸೇವೆ ಸಲ್ಲಿಸುವ ಮೂಲಕ ಸಮಾಜಕ್ಕೆ ಉತ್ತಮ ಕೊಡುಗೆ ಕೀರ್ತಿ ತರಬೇಕು ಅಂತ ಸಲಹೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಕಾಲೇಜಿನ ಪ್ರಾಂಶುಪಾಲರಾದ doctor Trupti B Nayak, doctor Girish, doctor B M ಮೇಘನಾ, ಡಾಕ್ಟರ್ ಅಜಯ್, ಡಾಕ್ಟರ್ ಮಾರುತಿ ಸೇರಿದಂತೆ ಕಾಲೇಜಿನ ಉಪನ್ಯಾಸಕರು, ವಿದ್ಯಾರ್ಥಿಗಳು, ಕಾಲೇಜಿನ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಮುಖ್ಯವಾದ ವಿಷಯ ಅಂದರೆ ಇಲ್ಲಿ ಪ್ರತಿ ವರ್ಷ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ಬರ್ತಾ ಇದ್ದಾರೆ. ಆ್ಯಂಡ್ ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಕ್ಕಂಥವ್ರು ಹೇಳ್ತಾ ಇರ್ತಕ್ಕಂಥ ಸದಭಿಪ್ರಾಯ ಏನಂತಂದರೆ, ಇಲ್ಲಿ ಉತ್ತಮವಾದ ಶಿಕ್ಷಣ ಇದೆ ಮತ್ತು ಎಕ್ಸ್ಪೀರಿಯನ್ಸ್ ಇಲ್ಲಿ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಎಲ್ಲ ಬೋಧಕ ವೃತ್ತಿ ವೃಂದದವರು, ಸಿಬ್ಬಂದಿಗಳು ತುಂಬ ಆಪ್ಯಾಯಮಾನವಾಗಿ ಪಾಠವನ್ನು ಹೇಳ್ಕೊಡ್ತಾರೆ ಅಂತಕ್ಕಂಥದ್ದನ್ನ ಪಾಸಿಟಿವ್ ಒಪಿನಿಯನ್ಸ್ ಇಟ್ಟಿದ್ದಾರೆ. ಈ ಒಪಿನಿಯನ್ಗೆ ನಾನು ಮೊಟ್ಟ ಮೊದಲನೇ.
Human body yet, but also the technique of healing and listening and also empathy. Always be curious and be humble and never afraid to ask the questions, because you have to serve the nation.
ಇದ್ರ ಜೊತೆಗೆ ಪೇರೆಂಟ್ಸ್ಗೆ ಒಂದು ಒಳ್ಳೆ ಹೆಮ್ಮೆಯಾದ ದಿವಸ. ಮಕ್ಕಳೆಲ್ಲ ಗ್ರಾಜುಯೇಟ್ಸ್ ಆಗಿದ್ದಾರೆ. ಆ್ಯಂಡ್ ಇವತ್ತಿಂದ ಅವ್ರಿಗೆ ಗ್ರಾಜುಯೇಟ್ಸ್ ಆಗಿದ್ದಾರೆ, ಜೊತೆಗೆ ಜವಾಬ್ದಾರಿ.
ನೀವು ತಗೋಬೇಕು, ನೆಕ್ಸ್ಟ್ ಬರ್ಬೋದು ನಮ್ಮ ಮಕ್ಕಳಿಗೆ, ನಮ್ಮ ಗ್ರಾಜುಯೇಟ್ಸ್ ನಮ್ಮ ಮಕ್ಕಳಿಗೆ ಮುಂದಕ್ಕೆ ಅಂತ. ಬಟ್ ಮೇಯ್ನ್ ಆಗಿ ಸ್ಟೂಡೆಂಟ್ಸ್ ಇವತ್ತು ಗ್ರಾಜುಯೇಷನ್ ತಗೊಳೋದ್ರಲ್ಲಿ ಎಷ್ಟು ಇಂಪಾರ್ಟೆಂಟ್ ಇದೆ ಅಂದರೆ, ಕಾಲೇಜ್ ಹೆಸರು ತರಬೇಕು, ಪೇರೆಂಟ್ಸ್ ಹೆಸರು ಉಳಿಸ್ಬೇಕು, ಜೊತೆಗೆ ಪೇರೆಂಟ್ಸ್ ಜವಾಬ್ದಾರಿಗಳು ತಗೊಳ್ಬೇಕು. ಅದೆಲ್ಲರ ಜೊತೆಗೆ ಇವತ್ತೊಂದು ಓತ್ ತಗೊಂಡ್ರಿ ನೀವೆಲ್ಲರೂ, ಆ ಓದನ್ನು ಫಾಲೋ ಮಾಡಬೇಕು. ಲೈಫ್ ಲಾಂಗ್ ಅದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಹೇಗೆ ಮುಂದೆ ಬರಬೇಕು ಅಂತ ಇದೆಲ್ಲ ನೀವು ಮಾಡ್ತೀರಾ ಅನ್ಸುತ್ತೆ. ಪೇರೆಂಟ್ಸ್ ಅವರ ಮರ್ಯಾದೆ, ಅವರ ರೆಸ್ಪಾನ್ಸಿಬಿಲಿಟೀಸ್ ನೀವು ಶೇರ್ ಮಾಡಬೇಕು. To be very frank, once ಈಗ ಓಕೆ ಇನ್ನೂ ಓದಬೇಕು ಅಂತಾರೆ ಜನ, ಓದಬೇಕು correct. But once the students are graduated, parents ಅರ್ಧ ಜವಾಬ್ದಾರಿ ಮುಗ್ದೋಗಿದೆ. ನೆಕ್ಸ್ಟ್ ದುಡಿಯೋಕೆ ಸ್ಟಾರ್ಟ್ ಮಾಡ್ತಾರಪ್ಪ ನನ್ನ ಮಕ್ಕಳು, ಸ್ವಲ್ಪ ಜವಾಬ್ದಾರಿ ಕಮ್ಮಿ ಆಗುತ್ತೆ ಅಂತ. ಪ್ಲೀಸ್ ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಯಾವತ್ತೇ ಆಗಲಿ ಓದಿ, ಬಟ್ ಅದೇ ಥರ ಸಹಾಯ ಮಾಡಿ ಪೇರೆಂಟ್ಸ್ಗೆ, ಜವಾಬ್ದಾರಿ ಕೊಡುವ ಇಂಡಿಪೆಂಡೆಂಟ್ ಆಗಿ ಅರ್ನ್ ಮಾಡೋದು ಸ್ಟಾರ್ಟ್ ಮಾಡಿ. ಅದೇ ಥರ ಲೈಫಲ್ಲಿ ಪ್ಲೀಸ್ ಕಮ್ ಅಪ್. ಮುಂದೆ ಏನೇನು ಓದ್ಬೇಕು ಇನ್ನು ಈಗ ಈಗ ಅಂಡರ್ ಗ್ರಾಜುಯೇಟ್ ಮುಗಿಸಿದ್ರ, ಓದ್ಕೊಂಡು ಈಗ ಇವಾಗ ಏನಾದ್ರು ಕೆಲಸ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.